ಆಕಾಶವಾಣಿ ಭದ್ರಾವತಿ ನವರಾತ್ರಿಯ ನವದೇವಿಯರು ವಿಶೇಷ ಕಾರ್ಯಕ್ರಮ. ಒಂಬತ್ತನೇ ದಿನವಾದ ಇಂದು ಸಿದ್ಧಿಧಾತ್ರಿ ದೇವಿಯ ಪರಿಚಯ. ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಮಮತಾ ಸುಧೀಂದ್ರ.
ಆಕಾಶವಾಣಿಯ ಶ್ರೋತೃಗಳೆಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಇಂದು ನವರಾತ್ರಿಯ ಕಡೆಯ ದಿನ, ಸಿದ್ಧಿಧಾತ್ರಿ ದೇವಿಯ ಉಪಾಸನೆ. ಇಷ್ಟು ದಿನ ನಾವು ಈ ನವರಾತ್ರಿ ಹಬ್ಬದ ಇತಿಹಾಸ, ಪೌರಾಣಿಕ ಹಿನ್ನೆಲೆ, ಹಬ್ಬದ ಆಚರಣೆ, ನಾಡ ಹಬ್ಬ ಮೈಸೂರು ದಸರಾ, ಹೀಗೆ ನಾನಾ ವಿಷಯಗಳನ್ನು ತಿಳಿದುಕೊಂಡೆವು. ಇದೀಗ ಕರ್ನಾಟಕದ ಒಂಬತ್ತು ಪ್ರಸಿದ್ಧ ಶಕ್ತಿಪೀಠಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು ಶೃಂಗೇರಿ ಶ್ರೀ ಶಾರದಾಂಬ ದೇವಸ್ಥಾನ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಶೃಂಗೇರಿ ಪಟ್ಟಣದಲ್ಲಿರುವ ಶಾರದಾಂಬ ದೇವಸ್ಥಾನ ಶಕ್ತಿಪೀಠಗಳಲ್ಲಿ ಅತ್ಯಂತ ಹಳೆಯದು ಮತ್ತು ಪ್ರಮುಖವಾದುದು. ಇದು ಅದ್ವೈತ ತತ್ವಶಾಸ್ತ್ರ ಸಂಸ್ಥಾಪಕ ಶ್ರೀ ಆದಿಶಂಕರಾಚಾರ್ಯರ ಸ್ಥಾನವೆಂದು ಪರಿಗಣಿಸಲಾಗಿದೆ. ಎರಡನೆಯದು ಶ್ರೀ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ. ಇದು ಉಡುಪಿ ಜಿಲ್ಲೆಯ ಕೊಲ್ಲೂರಿನಲ್ಲಿದೆ. ರಾಜ ವೀರಬಲ್ಲಾಳನಿಗೆ ಮೂಕಾಂಬಿಕೆ ದೇವಿಯು ಕಾಣಿಸಿಕೊಂಡ ಸ್ಥಳ ಎಂದು ಇತಿಹಾಸ ಹೇಳುತ್ತದೆ. ಮೂರನೆಯದು ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನ. ಮಹಿಷಾಸುರನನ್ನು ಕೊಂದ ಸ್ಥಳ, ಹಾಗಾಗಿ ಮೈಸೂರು ಎಂದು ಬಂದಿದೆ ಎಂದು ಜನಪದ ಹೇಳುತ್ತದೆ. ನಾಲ್ಕನೆಯದು ಸವದತ್ತಿ ಯಲ್ಲಮ್ಮ ದೇವಿ ದೇವಸ್ಥಾನ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ಪ್ರಸಿದ್ಧ ಶಕ್ತಿಪೀಠಗಳಲ್ಲೊಂದು. ಯಲ್ಲಮ್ಮ ದೇವಿಯು ರಾಜ ಕೃಷ್ಣದೇವರಾಯನಿಗೆ ಕಾಣಿಸಿಕೊಂಡ ಸ್ಥಳವೆಂದು ಹೇಳುತ್ತಾರೆ. ಐದನೆಯದು ಸಿಗಂದೂರು ಚೌಡೇಶ್ವರಿ ದೇವಾಲಯ. ಶಿವಮೊಗ್ಗ ಜಿಲ್ಲೆಯ ಸಿಗಂದೂರು ಪಟ್ಟಣದ ದೇವತೆಯಾಗಿದೆ. ಸಂಪ್ರದಾಯವನ್ನು ಅನುಸರಿಸಿ ರಾಜ ಬುಕ್ಕರಾಯ ಚೌಡೇಶ್ವರಿ ದೇವಿಯನ್ನು ಈ ಸ್ಥಳದಲ್ಲಿ ಭೇಟಿಯಾದನೆಂದು ಪ್ರತೀತಿ ಇದೆ. ಆರನೆಯದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಇದು ಜನಪ್ರಿಯ ಶಕ್ತಿಪೀಠ ಯಾತ್ರಾ ಸ್ಥಳವಾಗಿದೆ. ಅನ್ನಪೂರ್ಣೇಶ್ವರಿ ದೇವಿಯು ರಾಜ ರಾಮನಿಗೆ ಕಾಣಿಸಿಕೊಂಡಳು ಎಂದು ಹೇಳಲಾದ ಈ ಸ್ಥಳದ ಪ್ರಾಮುಖ್ಯತೆಯು ವೈವಿಧ್ಯಮಯವಾಗಿದೆ. ಏಳನೆಯದು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ರಾಜ ವೀರಬಲ್ಲಾಳನಿಗೆ ದೇವಿ ಕಾಣಿಸಿಕೊಂಡಳು ಹಾಗೂ ಅತ್ಯಂತ ಮಹಿಮೆಯುಳ್ಳ ಶಕ್ತಿಪೀಠ ಇದಾಗಿದೆ. ಎಂಟನೆಯದು ಬಾದಾಮಿ ಬನಶಂಕರಿ ದೇವಸ್ಥಾನ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಬನಶಂಕರಿ ಜಗತ್ಪ್ರಸಿದ್ಧಳು. ಚಾಲುಕ್ಯರು ಈ ದೇವಸ್ಥಾನ ಕಟ್ಟಿದರು ಎಂದು ಇತಿಹಾಸ ಹೇಳುತ್ತದೆ. ಒಂಬತ್ತನೆಯದು ಶಿರಸಿ ಮಾರಿಕಾಂಬ. ಅಳಿವಿನಂಚಿನಲ್ಲಿರುವ ಕಾವಿ ವಾಸ್ತುಶಿಲ್ಪವನ್ನು ಹೊಂದಿರುವ ದೇವಾಲಯಗಳಲ್ಲಿ ಕೊನೆಯದು ಶಿರಸಿ ಮಾರಿಕಾಂಬ ದೇವಾಲಯ. ಇಲ್ಲಿ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಅತಿ ದೊಡ್ಡ ಜಾತ್ರೆ ನಡೆಯುತ್ತದೆ. ನವರಾತ್ರಿಯ ಕಡೆಯ ದಿನ ಒಂಬತ್ತನೇ ದಿನವಾದ ಇಂದು ಸಿದ್ಧಿದಾತ್ರಿ ದೇವಿಯ ಆರಾಧನೆ. ಇದೀಗ ಶ್ರೀ ವಿನಾಯಕ್ ಬಾಯರವರು ಸಿದ್ಧಿದಾತ್ರಿ ದೇವಿಯ ಬಗ್ಗೆ ತಿಳಿಸಿಕೊಡುತ್ತಾರೆ.
ಎಲ್ಲರಿಗೂ ನಮಸ್ಕಾರಗಳು. ನವರಾತ್ರಿಯ ಕೊನೆಯ ದಿವಸದಲ್ಲಿ ನಾವೆಲ್ಲ ಇದ್ದೇವೆ. ಈ ದಿವಸ ಸಿದ್ಧಿದಾತ್ರಿ ಅನ್ನುವಂಥದ್ದು, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾ ಅನ್ನುವಂಥ ಶ್ಲೋಕ. ಅಂದರೆ ಒಂಬತ್ತನೇ ಅವತಾರ ಅವಳದ್ದು ಯಾವುದು ಅಂದರೆ ಸಿದ್ಧಿದಾತ್ರಿ ಅಂತ. ಆ ಸಿದ್ಧಿದಾತ್ರಿ ಅನ್ನುವಂಥ ಅವತಾರಕ್ಕೂ ಕೂಡ ಒಂದು ಶ್ಲೋಕ ಅನ್ನುವಂಥದ್ದು ಆಧಾರವಾಗಿದೆ.
ಅದನ್ನು ಹೇಳ್ತೇನೆ ನೋಡಿ. ಸಿದ್ಧಗಂಧರ್ವ ಯಕ್ಷಾದ್ಯೈ ರಸುರೈರಮ ಅಸುರೈರಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ ಅನ್ನುವಂಥ ಒಂದು ಶ್ಲೋಕದಲ್ಲಿ ಅವಳನ್ನು ಆರಾಧನೆ ಮಾಡುವಂಥದ್ದು. ಮತ್ತು ಜಪ ಮಾಡಬೇಕು ಅಂತಂದಾಗ ಓಂ ಸಿದ್ಧಿದಾತ್ರೇ ನಮಃ ಅನ್ನುವಂಥ ಜಪವನ್ನು ಒಂಬತ್ತನೇ ದಿವಸದಲ್ಲಿ ನೂರ ಎಂಟು ಬಾರಿ ಜಪ ಮಾಡಿ ಕಲಸದಲ್ಲಿ ಆವಾಹನೆ ಮಾಡುವಂಥದ್ದು. ಸಿದ್ಧಿದಾತ್ರಿ ಎನ್ನುವಂಥ ಹೆಸರೇ ಹೇಳ್ತದೆ ಸಿದ್ಧಿ ಮಾಡಿಕೊಳ್ಳಿಕ್ಕೆ ವಿಶೇಷವಾದಂಥದ್ದು ಅಂತ. ಹಾಗೆ ನೀವು ಎಂಟು ಹದಿನೆಂಟು ರೀತಿಯ ಸಿದ್ಧಿಗಳು ಏನು ಇದೆ ಅವೆಲ್ಲವನ್ನು ಕೂಡ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಈ ಸಿದ್ಧಿದಾತ್ರಿ ಜಪ ಆರಾಧನೆ ಮಾಡೋದ್ರಿಂದ. ಅಂಥ ಸಿದ್ಧಿದಾತ್ರಿನ ವಿಶೇಷವಾಗಿ ಈ ಒಂದು ನವರಾತ್ರಿ ಒಂಬತ್ತನೇ ದಿವಸ ನಾವೆಲ್ಲರೂ ಕೂಡ ಅವಳನ್ನು ಆರಾಧನೆಯನ್ನು ಮಾಡುವಂಥದ್ದು. ಹಾಗೆ ದೇವಾಲಯಗಳಲ್ಲಿ, ಮಠ ಮಂದಿರಾದಿಗಳಲ್ಲಿ ಇವಳ ಅಲಂಕಾರ ಅನ್ನುವಂಥದ್ದು ಹೇಗಿರ್ತದೆ ಅಂತಂದರೆ, ಅರ್ಧನಾರೀಶ್ವರ ಅಂತ ಹೀಗೆ ಇರ್ತದೆ. ಸಿದ್ಧಿದಾತ್ರಿಗೆ ನಾಲ್ಕು ಭುಜಗಿರುತ್ತದೆ, ವಾಹನ ಸಿಂಹ ಆಗಿರುತ್ತದೆ ಇವಳದ್ದು. ಕಮಲ ಪುಷ್ಪದ ಮೇಲೆ ವಿರಾಜಮಾನ ಅಂದರೆ ಕುಳಿತುಕೊಂಡಿರ್ತಾಳೆ. ಇವಳ ಕೆಳಗಿನ ಬಲಕೈಯಲ್ಲಿ ಚಕ್ರ, ಮೇಲಿನ ಕೈಯಲ್ಲಿ ಗದೆ ಇರ್ತದೆ. ಎಡಗಡೆಯ ಕೆಳಗಿನ ಕೈಯಲ್ಲಿ ಶಂಖ ಮತ್ತು ಮೇಲಿನ ಕೈಯಲ್ಲಿ ಕಮಲ ಪುಷ್ಪ ಇರ್ತದೆ. ಹೀಗೆ ಈ ರೀತಿಯ ಒಂದು ವಿಶೇಷವಾದಂಥ ಅವತಾರದಲ್ಲಿ ಅವಳು ಆವಿರ್ಭವಿಸ್ತಾಳೆ. ಈ ಥರ ಅಲಂಕಾರವನ್ನು ಮಠ ಮಂದಿರಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ಮಾಡಿ ಆರಾಧನೆಯನ್ನು ಮಾಡ್ತಾರೆ.
ದಸರಾ ಹಬ್ಬದ ಬಗ್ಗೆ ಹಾಗೂ ದೇವಿ ಉಪಾಸನೆಯ ಬಗ್ಗೆ ನಮ್ಮ ಶ್ರೋತೃಗಳಿಗೆ ತಿಳಿಸಿದ್ದಕ್ಕಾಗಿ ಆಕಾಶವಾಣಿ ಭದ್ರಾವತಿಯ ಪರವಾಗಿ ಆತ್ಮೀಯ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಅಮ್ಮ.
ನವರಾತ್ರಿಯ ಕಡೆಯ ದಿನವಾದ ಒಂಬತ್ತನೇ ದಿನ ಇಂದು ಜಗನ್ಮಾತೆ ದುರ್ಗಾದೇವಿಯ ಒಂಬತ್ತನೇ ಶಕ್ತಿ ಹೆಸರು ಸಿದ್ಧಿದಾತ್ರಿಯಾಗಿದೆ. ಇವಳು ಎಲ್ಲ ಪ್ರಕಾರದ ಸಿದ್ಧಿಗಳನ್ನು ಕೊಡುವಂತಹವಳು. ಮಾರ್ಕಂಡೇಯ ಪುಣ್ಯಕ್ಕನುಸಾರ ಅಣಿಮ, ಮಹಿಮ, ಗರಿಮ, ಲಘಮ, ಪ್ರಾಪ್ತಿ, ಪ್ರಾಕಮ್ಯ, ಈಶ್ವಿತ ಮತ್ತು ವಶಿತ್ವ ಹೀಗೆ ಎಂಟು ಸಿದ್ಧಿಗಳು ಇವೆ. ಬ್ರಹ್ಮವೈವರ್ತ ಪುರಾಣದ ಶ್ರೀಕೃಷ್ಣ ಜನ್ಮಖಂಡದಲ್ಲಿ ಈ ಸಂಖ್ಯೆ ಹದಿನೆಂಟು ಎಂದು ತಿಳಿಸಲಾಗಿದೆ. ಅವು ಹೀಗಿವೆ: ಅಣಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಮಹಿಮ, ಈಶಿತ್ವ, ವಶಿತ್ವ, ಸರ್ವಕಾಮ ವಸಾಯಿತ, ಸರ್ವಜ್ಞತ್ವ, ದೂರಶ್ರವಣ, ಪರಾಕಾಯ ಪ್ರವೇಶನ, ವಾಕ್ಸಿದ್ಧಿ, ಕಲ್ಪವೃಕ್ಷತ್ವ, ಸೃಷ್ಟಿ, ಸಂಹಾರಕರಣ ಸಾಮರ್ಥ್ಯ, ಅಮರತ್ವ, ಸರ್ವನ್ಯಾಯಕತ್ವ, ಭಾವನಾ ಸಿದ್ಧಿ. ಜಗಜ್ಜನನಿ ಸಿದ್ಧಿದಾತ್ರಿ ದೇವಿಯು ಭಕ್ತರಿಗೆ ಮತ್ತು ಸಾಧಕರಿಗೆ ಇವೆಲ್ಲ ಸಿದ್ಧಿಗಳನ್ನು ಕೊಡಲು ಸಮರ್ಥವಾಗಿದ್ದಾಳೆ. ದೇವಿ ಪುರಾಣಕ್ಕನುಸಾರ ಭಗವಾನ್ ಶಿವನು ಇವಳ ಕೃಪೆಯಿಂದಲೇ ಇವೆಲ್ಲ ಸಿದ್ಧಿಗಳನ್ನು ಪಡೆದುಕೊಂಡಿದ್ದನು. ಇವಳ ಅನುಕಂಪದಿಂದಲೇ ಭಗವಾನ್ ಶಿವನ ಅರ್ಧ ಶರೀರವು ದೇವಿಯದಾಗಿತ್ತು. ಇದೇ ಕಾರಣದಿಂದ ಅವನು ಜಗತ್ತಿನಲ್ಲಿ ಅರ್ಧನಾರೀಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದಾನೆ. ಸಿದ್ಧಿದಾತ್ರಿಗೆ ನಾಲ್ಕು ಭುಜಗಳಿದ್ದು ವಾಹನ ಸಿಂಹವಾಗಿದೆ. ಇವಳು ಕಮಲ ಪುಷ್ಪದ ಮೇಲೆಯೂ ಕೂಡ ವಿರಾಜಮಾನಳಾಗುತ್ತಾಳೆ. ಇವಳ ಕೆಳಗಿನ ಬಲಗೈಯಲ್ಲಿ ಚಕ್ರ, ಮೇಲಿನ ಕೈಯಲ್ಲಿ ಗದೆ ಇದೆ. ಎಡಗಡೆಯ ಕೆಳಗಿನ ಕೈಯಲ್ಲಿ ಶಂಖ ಹಾಗೂ ಮೇಲಿನ ಕೈಯಲ್ಲಿ ಕಮಲ ಪುಷ್ಪವಿದೆ. ನವರಾತ್ರಿಯ ಒಂಬತ್ತನೇ ದಿನ ಇವಳ ಉಪಾಸನೆ ಮಾಡಲಾಗುತ್ತದೆ. ಈ ದಿನ ಶಾಸ್ತ್ರೀಯ ವಿಧಿವಿಧಾನದಿಂದ ಹಾಗೂ ಪೂರ್ಣ ನಿಷ್ಠೆಯಿಂದೊಡಗೂಡಿ ಸಾಧನೆ ಮಾಡುವ ಸಾಧಕರಿಗೆ ಎಲ್ಲ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ. ಸೃಷ್ಟಿಯಲ್ಲಿ ಅವನಿಗಾಗಿ ಯಾವುದೂ ಅಗಮ್ಯವಾಗಿ ಉಳಿಯುವುದಿಲ್ಲ. ಬ್ರಹ್ಮಾಂಡದ ಮೇಲೆ ವಿಜಯವನ್ನು ಪಡೆಯುವ ಸಾಮರ್ಥ್ಯ ಅವನಲ್ಲಿ ಬಂದು ಬಿಡುತ್ತದೆ. ಪ್ರತಿಯೋರ್ವ ಮನುಷ್ಯನು ತಾಯಿ ಸಿದ್ಧಿದಾತ್ರಿಯ ಕೃಪೆಯನ್ನು ಪಡೆದುಕೊಳ್ಳಲು ನಿರಂತರ ಪ್ರಯತ್ನ ಮಾಡಬೇಕು. ಅವಳ ಆರಾಧನೆಯ ಕಡೆಗೆ ಮುಂದುವರಿಯಬೇಕು. ಇವಳ ಕೃಪೆಯಿಂದ ಅತ್ಯಂತ ದುಃಖರೂಪಿ ಸಂಸಾರದಿಂದ ನಿರ್ಲಿಪ್ತಗೊಂಡು ಎಲ್ಲ ಸುಖಗಳನ್ನು ಭೋಗಿಸುತ್ತಾ ಅವನು ಮೋಕ್ಷವನ್ನು ಪಡೆಯಬಲ್ಲನು. ನವದುರ್ಗೆಯರಲ್ಲಿ ಸಿದ್ಧಿಧಾತ್ರಿ ದೇವಿಯು ಕೊನೆಯವಳಾಗಿದ್ದಾಳೆ. ಬೇರೆ ಎಂಟು ದುರ್ಗೆಯರ ಪೂಜೆ ಉಪಾಸನೆಯನ್ನು ಶಾಸ್ತ್ರೀಯ ವಿಧಿವಿಧಾನಕ್ಕನುಸಾರ ಮಾಡುತ್ತಾ ಭಕ್ತರು ನವರಾತ್ರಿಯ ಒಂಬತ್ತನೇ ದಿನ ಇವಳ ಉಪಾಸನೆಯಲ್ಲಿ ಪ್ರವೃತ್ತರಾಗುತ್ತಾರೆ. ಈ ಸಿದ್ಧಿಧಾತ್ರಿ ದೇವಿಯ ಉಪಾಸನೆಯನ್ನು ಪೂರ್ಣಗೊಳಿಸಿದ ಬಳಿಕ ಭಕ್ತರ ಸಾಧಕರ ಲೌಕಿಕ ಪರಲೌಕಿಕ ಎಲ್ಲ ಪ್ರಕಾರದ ಕಾಮನೆಗಳ ಪೂರ್ತಿಯಾಗಿ ಹೋಗುತ್ತದೆ. ಸಿದ್ಧಿದಾತ್ರಿ ಮಾತೆಯ ಕೃಪಾಪಾತ್ರ ಭಕ್ತನಲ್ಲಿ ಅವನು ಪೂರ್ಣವಾಗಿಸಲು ಬಯಸುವಂಥ ಯಾವುದೇ ಕಾಮನೆ ಬಾಕಿ ಉಳಿಯುವುದಿಲ್ಲ. ಅವನು ಎಲ್ಲ ಸಾಂಸಾರಿಕ ಇಚ್ಛೆಗಳಿಂದ, ಅವಶ್ಯಕತೆಗಳಿಂದ, ಸ್ಪೃಹೆಗಳಿಂದ ಮೇಲಕ್ಕೆದ್ದು ಮಾನಸಿಕವಾಗಿ ಭಗವತಿಯ ದಿವ್ಯ ಲೋಕಗಳಲ್ಲಿ ಸಂಚರಿಸುತ್ತಾ ಅವಳ ಕೃಪಾರಸ ಪೀಯೂಷವನ್ನು ನಿರಂತರ ಪಾನ ಮಾಡುತ್ತಾ ವಿಷಯ ಭೋಗ ಶೂನ್ಯನಾಗುತ್ತಾನೆ. ತಾಯಿ ಭಗವತಿಯ ಪರಮ ಸಾನ್ನಿಧ್ಯವೇ ಅವನಿಗೆ ಸರ್ವಸ್ವವಾಗುತ್ತದೆ. ಈ ಪರಮ ಪದವನ್ನು ಪಡೆದ ನಂತರ ಅವನಿಗೆ ಬೇರೆ ಯಾವುದರ ಅವಶ್ಯಕತೆಯೂ ಉಳಿಯುವುದಿಲ್ಲ. ಭಗವತಿ ಸಿದ್ಧಿದಾತ್ರಿ ಈ ಚರಣಗಳ ಸಾನ್ನಿಧ್ಯವನ್ನು ಪಡೆಯಲು ನಾವು ನಿರಂತರ ನಿಯಮನಿಷ್ಠರವಾಗಿ ಅವಳ ಉಪಾಸನೆ ಮಾಡಬೇಕು. ಇದರಿಂದ ಸಂಸಾರದ ಅಸಾರತೆಯನ್ನು ನೀಗಿ ಪರಮ ಶಾಂತಿದಾಯಕ ಅಮೃತ ಪದ ಪ್ರಾಪ್ತವಾಗುತ್ತದೆ. ಇಲ್ಲಿ ರಾವಣನ ದಹನ ಮಾಡುವ ಒಂದು ಕ್ರಿಯೆಯೂ ಇದೆ. ರಾಮಲೀಲಾ ಪ್ರದರ್ಶನದಲ್ಲಿ ಒಂದು ಮಹತ್ವದ ಸಂಪ್ರದಾಯ ರಾವಣನ ದಹನ. ಇದು ತುಳಸೀದಾಸರ ಕಾಲದಲ್ಲಿ ಇರಲಿಲ್ಲ. ಸುಮಾರು ಮುನ್ನೂರು ವರ್ಷಗಳ ಹಿಂದೆ ರಾಮಲೀಲಾದ ಜೊತೆಗೆ ಸೇರಿಕೊಂಡಿರುವ ಒಂದು ಹೊಸ ಸಂಪ್ರದಾಯ ಇದಾಗಿತ್ತು. ಶ್ರೀರಾಮ ದೇವಿಯ ಆಶೀರ್ವಾದ ಪಡೆದು ರಾವಣನನ್ನು ವಧಿಸಿದ ದಿನವನ್ನು ರಾಮಲೀಲಾದಲ್ಲಿ ವಿಜಯದಶಮಿಯಾಗಿ ಆಚರಿಸಲಾಗುತ್ತದೆ. ಹೀಗಾಗಿ ವಿಜಯದಶಮಿಯ ದಿನ ಉತ್ತರ ಭಾರತದ ರಾಮಲೀಲಾ ಮೈದಾನಗಳಲ್ಲಿ ರಾವಣ, ಕುಂಭಕರ್ಣ ಮತ್ತು ಮೇಘನಾದರ ವಧೆಯ ರೂಪಕವಾಗಿ ಅವರ ಬೃಹತ್ ಪ್ರತಿಕೃತಿಗಳನ್ನು ಸುಡಲಾಗುತ್ತದೆ. ವಿಜಯದಶಮಿಯಲ್ಲಿ ಎಲ್ಲಕ್ಕಿಂತ ಮುಖ್ಯ ಉತ್ಸವವಾಗಿದೆ ರಾವಣ ದಹನ. ಮೈದಾನದ ಒಂದು ಕೊನೆಯಲ್ಲಿ ರಾವಣ, ಕುಂಭಕರ್ಣ, ಮೇಘನಾದರ ಬೃಹತ್ ಪ್ರತಿಕೃತಿಗಳು ಇರುತ್ತವೆ. ಇವುಗಳ ಒಳಗೆ ಒಣ ಹುಲ್ಲು ಮತ್ತು ಪಟಾಕಿಗಳನ್ನು ತುಂಬಿಸಿಡಲಾಗುತ್ತದೆ. ರಾವಣನ ವಧೆಯ ಪ್ರಸಂಗದಲ್ಲಿ ಶ್ರೀರಾಮ ಬಾಣ ಎಸೆಯುತ್ತಾನೆ. ಸಭಿಕರೆಲ್ಲ ಬೋಲೋ ಶ್ರೀ ರಾಮಚಂದ್ರ ಕಿ ಜೈ ಎಂದು ಒಕ್ಕೊರಲಿನಿಂದ ಕೂಗುತ್ತಾರೆ.
ಜನರ ಜಯಘೋಷದ ನಡುವೆ ಉರಿಯುವ ಮೂರು ಬಾಣಗಳು ಪುತ್ಥಳಿಗಳನ್ನು ತಲುಪುತ್ತವೆ. ಪ್ರತಿಕೃತಿಗಳು ಹೊತ್ತಿ ಉರಿಯುತ್ತವೆ. ಪ್ರತಿಕೃತಿಗಳಿಗೆ ಬೆಂಕಿ ಹಿಡಿದಾಗ ಒಳಗಿನ ಪಟಾಕಿ ಬತ್ತಾಸುಗಳು ಭಾರೀ ಶಬ್ದದಿಂದ ಸಿಡಿಯುತ್ತವೆ. ರಾಕೆಟ್ ಸಿಡಿಮದ್ದುಗಳು ಮೇಲೆ ನೆಗೆದು ಕತ್ತಲಿನ ಆಕಾಶದಲ್ಲಿ ಬಣ್ಣ ಬಣ್ಣದ ಬೆಳಕಿನ ನಕ್ಷತ್ರಗಳ ಚಿತ್ತಾರ ರಚಿಸುತ್ತವೆ. ದುಷ್ಟ ಶಕ್ತಿಗಳು ನಾಶವಾದವು, ಸತ್ಯದ ಜಯವಾಯಿತು ಎಂದು ಜನರು ಸಂಭ್ರಮಿಸುತ್ತಾರೆ. ಈ ಹಬ್ಬದಲ್ಲಿ ಮತ್ತೊಂದು ವಿಶೇಷವಿದೆ, ರಾವಣನ ಕುಟುಂಬ ಅಂತ. ಅಂದರೆ ಹಿಮಾಲಯ ಪರ್ವತಗಳ ಮಡಿಲಲ್ಲಿರುವ ಉತ್ತರಾಖಂಡದ ಒಂದು ಪುಟ್ಟ ಪಟ್ಟಣ ಅಲ್ಮೋರಾ. ಇಲ್ಲಿನ ಜನರಿಗೆ ಕೇವಲ ರಾವಣ, ಇಂದ್ರಜಿತು ಮತ್ತು ಕುಂಭಕರ್ಣ ಈ ಮೂವರು ರಾಕ್ಷಸರ ಪ್ರತಿಕೃತಿಗಳನ್ನು ಮಾತ್ರ ಸುಟ್ಟರೆ ಸಮಾಧಾನ ಇಲ್ಲ. ಇವರು ರಾವಣನ ಪೂರ್ತಿ ಕುಟುಂಬವನ್ನೇ ಸುಟ್ಟು ಸಂಭ್ರಮಿಸುತ್ತಾರೆ. ರಾವಣನ ಕುಟುಂಬದಲ್ಲಿ ಕಂಡು ಕೇಳರಿಯದ ಹೆಸರುಗಳೇ ಇವೆ ಇಲ್ಲಿ. ಕಳೆದ ವರ್ಷ ರಾವಣ ಮತ್ತು ಅವನ ಕುಟುಂಬದ ಮೂವತ್ತ್ಮೂರು ಸದಸ್ಯರನ್ನು ಇಲ್ಲಿ ಬೆಂಕಿಗೆ ಆಹುತಿ ಕೊಡಲಾಗಿತ್ತು. ಸಾಂಪ್ರದಾಯಿಕವಾಗಿ ಅಲ್ಮೋರಾದಲ್ಲಿ ರಾವಣನ ಜೊತೆಗೆ ಅಹಿರಾವಣ, ಶೂರ್ಪನಖ, ಮೇಘನಾದ ಇತ್ಯಾದಿ ಒಟ್ಟು ಒಂಬತ್ತು ಗೊಂಬೆಗಳು ಬೆಂಕಿಗೆ ಆಹುತಿಯಾಗುತ್ತಿದ್ದವು. ಹೀಗೊಂದು ಸಂಪ್ರದಾಯ ಆರಂಭವಾಗಿದ್ದು ಕಳೆದ ಶತಮಾನದಲ್ಲಿ. ಸ್ವಾತಂತ್ರ್ಯ ಲಭಿಸಿದ ವೇಳೆ ಇಲ್ಲಿನ ಜನಸಂಖ್ಯೆ ಇಪ್ಪತ್ತು ಸಾವಿರಕ್ಕೂ ಕಡಿಮೆ ಇತ್ತು. ಇದೊಂದೇ ಪಟ್ಟಣದಲ್ಲಿ ಹಿಂದೆ ಒಂಬತ್ತು ಮುಖ್ಯ ರಾಮಲೀಲಾಗಳು ನಡೆಯುತ್ತಿದ್ದವು. ವಿನಾಕಾರಣ ದುಂದುವೆಚ್ಚ ಮತ್ತು ಪರಿಸರ ಮಾಲಿನ್ಯವನ್ನು ತಡೆಯಲು ಇವೆಲ್ಲ ರಾಮಲೀಲಾಗಳನ್ನು ಸೇರಿಸಿ ಒಂದೇ ರಾಮಲೀಲಾ ನಡೆಸಬೇಕೆಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ತೀರ್ಮಾನವಾಗಿತ್ತು. ಆದರೆ ವಿವಿಧ ರಾಮಲೀಲಾ ತಂಡಗಳ ನಡುವೆ ಇನ್ನೂ ಅಸಮಾಧಾನ ಉಳಿದಿತ್ತು. ಅದಕ್ಕಾಗಿ ಎಲ್ಲ ರಾಮಲೀಲಾ ತಂಡಗಳು ವಿಜಯದಶಮಿಯ ದಹನಕ್ಕಾಗಿ ರಾವಣನ ಕುಟುಂಬದ ಒಂದೊಂದು ಪ್ರತಿಕೃತಿಯನ್ನು ತರಬೇಕೆಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೀರ್ಮಾನವಾಗಿತ್ತು. ಈಗ ದಸರೆಯ ಆರಂಭದಲ್ಲಿ ಆಯಾ ತಂಡದ ಸದಸ್ಯರು ತಮ್ಮ ಗೊಂಬೆಯನ್ನು ಪಟ್ಟಣದ ಸುತ್ತ ಮೆರವಣಿಗೆಯಲ್ಲಿ ಒಯ್ದು ರಾಮಲೀಲಾ ಮೈದಾನಕ್ಕೆ ತಂದು ಸ್ಥಾಪಿಸುತ್ತಾರೆ. ಒಂಬತ್ತು ದಿನಗಳ ಕಾಲ ರಾಮಲೀಲಾ ನಡೆಯುತ್ತಿರುವಾಗ ಈ ಗೊಂಬೆಗಳು ಮೈದಾನದ ಮೂಲೆಯಲ್ಲಿ ನಿಂತಿರುತ್ತವೆ. ಪ್ರತಿಯೊಂದು ತಂಡದ ಜನರು ಇದಕ್ಕೆ ಕಾವಲು ನಿಲ್ಲುತ್ತಾರೆ. ವಿಜಯದಶಮಿ ದಿನ ಈ ಎಲ್ಲ ಗೊಂಬೆಗಳನ್ನು ಸುಡಲಾಗುತ್ತದೆ. ಪಟ್ಟಣ ಬೆಳೆದಂತೆ ಹೊಸ ಬಡಾವಣೆಗಳು ಸ್ಥಾಪನೆಯಾದವು. ಹೊಸ ಜಾಗದ ನಿವಾಸಿಗಳಿಗೂ ತಮ್ಮದೇ ಪ್ರತಿಕೃತಿಗಳನ್ನು ಉರಿಸುವ ಆಸೆ. ಇವರು ತಮ್ಮ ವತಿಯಿಂದ ಒಂದು ರಾಕ್ಷಸ ಪ್ರತಿಕೃತಿಯನ್ನು ಸೇರಿಸಿಕೊಳ್ಳುತ್ತಾರೆ. ಹೀಗಾಗಿ ರಾವಣನ ಕುಟುಂಬ ವರ್ಷದಿಂದ ವರ್ಷಕ್ಕೆ ದೊಡ್ಡದಾಗಿ ಬೆಳೆಯುತ್ತಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತಾರು ರಾಕ್ಷಸ ಪ್ರತಿಕೃತಿಗಳನ್ನು ರಾಮಲೀಲಾ ಮೈದಾನದಲ್ಲಿ ಸುಡಲಾಗಿತ್ತು. ಕಳೆದ ವರ್ಷ ಇನ್ನೂ ಏಳು ಹೊಸ ಪ್ರತಿಕೃತಿಗಳು ಈ ಸಾಲಿಗೆ ಸೇರಿ ರಾವಣನ ಕುಟುಂಬ ಸದಸ್ಯರ ಸಂಖ್ಯೆಯಲ್ಲಿ ಮೂವತ್ಮೂರಕ್ಕೆ ಏರಿಸಲಾಗಿತ್ತಂತೆ. ಈ ಪ್ರತಿಕೃತಿಗಳ ಮೆರವಣಿಗೆ ಅಲ್ಮೋರಾದ ಒಂದು ಗಮ್ಮತ್ತು. ವಿಜಯದಶಮಿಯ ದಿನ ಹಗಲಲ್ಲಿ ಪ್ರತಿಕೃತಿಗಳನ್ನೆಲ್ಲ ಬ್ಯಾಂಡ್ ಬಾಜಾ ಭಜಂತ್ರಿಗಳ ಜೊತೆಗೆ ಇನ್ನೊಮ್ಮೆ ಪಟ್ಟಣದ ಬೀದಿ ಬೀದಿಯ ಸುತ್ತ ಮೆರವಣಿಗೆ ಒಯ್ಯಲಾಗುತ್ತದೆ. ಕೇವಲ ಈ ಮೆರವಣಿಗೆ ನೋಡಲೆಂದೇ ದೇಶ ವಿದೇಶದ ಪ್ರವಾಸಿಗರು ಇಲ್ಲಿ ಬರುತ್ತಾರೆ. ಗಂಗಾತೀರದ ಬಯಲು ಸೀಮೆಯುದ್ದಕ್ಕೂ ರಾಮಲೀಲಾದ ವೈಭವ ನಡೆಯುತ್ತಿರುವಾಗ ಪರ್ವತ ಪ್ರದೇಶಗಳಲ್ಲಿ ನಡೆಯುವ ವಿಭಿನ್ನ ದಸರೆಯು ಕೂಡ ವಿಶೇಷವಾಗಿರುತ್ತದೆ. ನಿನ್ನೆ ಮತ್ತು ಇಂದು ವಿಜಯದಶಮಿ ದಿನ ನಡೆಯುವಂತಹ ರಾಮಲೀಲಾ ಉತ್ಸವ ಹಾಗೂ ರಾವಣ ದಹನದ ಬಗ್ಗೆ ವಿಸ್ತಾರವಾಗಿ ತಿಳಿದುಕೊಂಡೆವು. ಈ ದಿನ ಸಿದ್ಧಿದಾತ್ರಿ ದೇವಿಯ ಆರಾಧನೆಯ ಬಗ್ಗೆ ತಿಳಿದುಕೊಂಡೆವು. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗೂ ಈ ಆದಿಶಕ್ತಿಯ ಉಪಾಸನೆ, ಹಬ್ಬದ ಸಂಭ್ರಮ, ವಿಧಿವಿಧಾನ, ಮಹತ್ವ, ದಸರಾ ಗೊಂಬೆ ಹಾಗೂ ಮೈಸೂರು ದಸರಾ, ಒಂಬತ್ತು ದೇವಿಯರ ಹೆಸರಿನೊಂದಿಗೆ ಉಪಾಸನ ಕ್ರಮ, ಈ ಎಲ್ಲವನ್ನು ನಾವು ಸ್ಥೂಲವಾಗಿ ತಿಳಿದುಕೊಂಡೆವು. ಆದಿಶಕ್ತಿಯೂ ಆದ ಜಗನ್ಮಾತೆಯು ಶ್ರೋತೃಗಳೆಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ನಮಸ್ಕಾರ.
ಇದುವರೆಗೆ ನವರಾತ್ರಿಯ ನವದೇವಿಯರು ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಸಿದ್ಧಿಧಾತ್ರಿ ದೇವಿಯ ಕುರಿತು ಮಾಹಿತಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀಮತಿ ಮಮತಾ ಸುಧೀಂದ್ರ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.